ಮತ್ತೊಬ್ಬರಿಗೆ ಗದ್ದುಗೆ ಗೌರವ ಕುಮಾರಿ ವೈ ಜಿ ಉಮಾ ಅವರಿಗೆ, ಜನಪದ ಗಾಯಕಿ, ಸಿನಿಮಾ ಹಾಗೂ ರಂಗಭೂಮಿ ನಟಿ. ನಿನ್ನೆ ತಾನೇ ರಾಜಪ್ಪ ದಳವಾಯಿ ಸರ್ ಅವರು ಅಧ್ಯಕ್ಷತೆ ಭಾಷಣದಲ್ಲಿ ಉಮಾ ಅವರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ರಂಗಭೂಮಿಯನ್ನ ತೊಡಗಿಸಿಕೊಂಡ್ರೆ, ಸಾಧನೆ ಮಾಡಿದ್ರೆ ಯಾವ ಮಟ್ಟಕ್ಕೆ ಇರ್ಬೋದು ಅಂತ. ಆ ಉಮಾ ಅವರಿಗೆ ಗದ್ದುಗೆ ಗೌರವ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಎಲ್ಲ ಅತಿಥಿ ಗಣ್ಯರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಅಮ್ಮ ಎಲ್ಲ ಸರಿ, ಉಮಾ ಅವರ ತಾಯಿಯವರ ವೇದಿಕೆಗೆ ಬರಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕನ್ನಡ ಕೋಗಿಲೆಯಲ್ಲಿ ಅವಿಭಜಿತ ಕೋಲಾರ ಜಿಲ್ಲೆಯಿಂದ ಪಾಲ್ಗೊಂಡು ಮಿಂಚು ಸಂಚರಿಸುವಂತೆ ಮಾಡಿದಾಕೆ ವೈ ಜಿ ಉಮಾ. ಆದಿಮ ಮತ್ತು ನೀನಾಸಂ ಮೂಲಕ ನಾಡಿನಾದ್ಯಂತ ಅನೇಕ ನಾಟಕಗಳನ್ನು ಪ್ರದರ್ಶಿಸಿ ಆ ಅನುಭವದಿಂದ ತನ್ನ ಬದುಕಿಗೊಂದು ರೂಪ ಸಿಕ್ಕಿದೆ, ಸಮಾಜದಲ್ಲಿ ಗುರುತಿಸುವಂತಾಗಿದೆ ಎಂದು ವಿನಯದಿಂದ ಹೇಳುವ ಉಮಾ ಕಡು ಕಷ್ಟಗಳಲ್ಲಿ ಬೆಳೆದಾಕೆ. ಕನ್ನಡದ ಹುಚ್ಚೇರಿ, ವಿಮರ್ಶೆ ಕಿರುಚಿತ್ರಗಳಲ್ಲಿ ಹಾಗೂ ಗುರು ಶಿಷ್ಯರು, ಧೂಮಂ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು, ಪಾಲಾರ್, the colours of tomato ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲದೆ ತೆಲುಗಿನ ಸಿನಿಮಾ ಬಂಡಿ, ಮಂತ್ ಆಫ್ ಮಧು ಹಾಗೂ ಇನ್ನೂ ಎರಡು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ಕಳೆದ ವರ್ಷ ಬೆಂಗಳೂರು ವಿಶ್ವವಿದ್ಯಾಲಯದ ಎಂ ಎ ಇನ್ ಡ್ರಾಮಾ ವಿಭಾಗದಲ್ಲಿ ಮೂರು ಬಂಗಾರದ ಪದಕಗಳನ್ನು ಪಡೆದಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ ಅಂತ ಹೇಳ್ತಾ, ಉಮಾ ಅವರು ಆದಿಮದ ಗದ್ದುಗೆ ಗೌರವವನ್ನ ಸ್ವೀಕರಿಸಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಆ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇರತಕ್ಕಂಥ ಅತಿಥಿ ಮಾನ್ಯರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಗದ್ದುಗೆ ಗೌರವವನ್ನು ಸ್ವೀಕರಿಸಿದ ವೈ ಜಿ ಉಮಾ ಒಂದು ಹಾಡು ಹಾಡಬೇಕು ಅಂತ ಮನವಿ ಮಾಡ್ಕೋಬೇಕಾ? ಹಾಡು ಅಬ್ಬಾ ತಪ್ಪಿಸ್ಕೊಂಡವನೇ. ಎರಡು ಹಾಡ, ಎರಡು ಹಾಡು. ಹಾಡ ಮಾತಾ ಅಂದಿದ್ದಕ್ಕೊಂದು ಪೆನಾಲ್ಟಿ ಎರಡು.
ಉದ್ನಳ್ಳಿ ಮಾರಮ್ಮ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಒಬ್ಬೊಬ್ರಿಗೂ ಹೇಳ್ತಾ ಹೋದ್ರೆ ಹೆಸರು ಸ್ವಲ್ಪ ತಡವಾಗ್ಬೋದು, ಯಾಕೆಂದರೆ ನಮ್ಮ ಕಲಾವಿದರು ಕಾಯ್ದಿದ್ದಾರೆ ನಾಟಕ ಮಾಡಲಿಕ್ಕೆ. ಆದರೂ ಕೂಡ ಸ್ವಲ್ಪ ಸಮಯ ತಗೊಳ್ತೀನಿ ಇವತ್ತು, ಒಂದು ಸ್ವಲ್ಪ ಸ್ವಲ್ಪ ಹಾಡ್ತೀನಿ ಮತ್ತು ಒಂದು ಸ್ವಲ್ಪ ಮಾತಿಗೆ ಸಮಯ ತಗೊಳ್ತೀನಿ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಮಹನೀಯರಿಗೂ, ಹಾಗೆ ನೆರೆದಿರುವಂತಹ ಎಲ್ಲ ಪ್ರೇಕ್ಷಕ ಮಹಾಪ್ರಭುಗಳಿಗೂ, ನನ್ನ ಸ್ನೇಹಿತರಿದ್ದೀರಿ, ಮತ್ತು ನಮ್ಮ ಹಿರಿಯರಿದ್ದೀರಿ, ಕ ಕಲಾ ಬಂಧುಗಳಿದ್ದೀರಿ, ಇಲ್ಲಿ ನಮ್ಮ ಎಲ್ಲ ಸಹಪಾಠಿಗಳು, ನಮ್ಮ ಹಿರಿಯರು, ಕಲಾವಿದರು ಎಲ್ಲರೂ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ನಮಸ್ಕಾರವನ್ನು ಮಾಡ್ತಾ, ಮೊದಲಿಗೆ ನಾನು ಇವತ್ತೇನು ಇಲ್ಲಿ ಗೌ ಗೌರವವನ್ನು ಪಡ್ಕೊಂಡಿದ್ದೀನಿ, ಗದ್ದುಗೆ ಗೌರವವನ್ನು, ಇದಕ್ಕೆ ಕಾರಣಕರ್ತರಾದಂತಹ ಪ್ರಾರಂಭದಿಂದಲೂ, ಅಂದರೆ ನಾನೊಂದು ಜನಪದ ರಂಗಭೂಮಿಯಿಂದ ನಾನು ಬಂದವಳು. ನಮ್ಮದು ಕೆ ಜಿ ಎಫ್ ಹತ್ರ ಹಳ್ಳಿ ಆಗಿರೋದ್ರಿಂದ ತಮಿಳು, ತೆಲುಗು ಮತ್ತು ಕನ್ನಡ ಮೂರು ಸಂಸ್ಕೃತಿಗಳ ಮಿಶ್ರಿತ ಪ್ರದೇಶದಲ್ಲಿ ನಾನು ಬೆಳೆದಿದ್ದರಿಂದ, ಸೊ ಅಲ್ಲಿನ ಒಂದು ಬುರ್ರಕಥಾ ಒಂದು ಪ್ಲ್ಯಾಟ್ಫಾರ್ಮ್ ಏನಿತ್ತು ಆ ಒಂದು ಜಾನಪದ ರಂಗಭೂಮಿಯಿಂದ ನಾನು ಇಲ್ಲಿ ಬಂದಿದ್ದರಿಂದ, ಸೊ ಅಲ್ಲಿ ಅಲ್ಲಿ ನಾನು ಮೊದಲನೇ ಗುರು ನಮ್ಮ ತಾಯಿ, ಅವರು ನನ್ನ ಜೊತೇಲಿ ಈಗ ಹಾಡ್ತಾರೆ, ಕರಿತೀನಿ. ಸೊ ಅದಾದ ನಂತರ ನನಗೆ ಪರಿಸರ ಒಂದಿರುತ್ತಲ್ವ, ಒಂದು ಹಳ್ಳಿಯಲ್ಲಿ ಏನೇ ಉತ್ಸವಗಳಾದರೂ ಆಚರಣೆಗಳಾದರೂ ಅಲ್ಲಿ ನಾವು ಹೋಗ್ತಿದ್ವಿ, ನೋಡ್ತಿದ್ವಿ. ಆ ಒಂದು ಸಂದರ್ಭದಲ್ಲಿ ನನಗೆ ತುಂಬ ಸ್ಪಷ್ಟವಾಗಿ ನೆನಪಿದೆ, ಬುರ್ರಕಥಾ ಲಕ್ಷ್ಮಮ್ಮನವರು ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿ ಇರುವಂತಹ ಒಬ್ಬರು ಬುರ್ರಕಥಾ ಕಲಾವಿದೆ. ಅವರು ಒಂದು ಚಿಕ್ಕ ಮಗುವನ್ನು ಹಿಂಗೆ ಕಂಕುಳಿಗೆ ಹಾಕ್ಕೊಂಡು ಗಂಡನ ಜೊತೆಲಿ ಒಂದು ಹಾರ್ಮೋನಿಯಮ್ಮು, ಒಂದು ಕಡೆ ಮಗು, ಒಂದು ಕಡೆ ತಬಲ ಇಟ್ಕೊಂಡು ಅವ್ರ ಗಂಡ ಹೆಂಡತಿ ಬರ್ತಿದ್ರು. ಅವರು ಹಳ್ಳಿ ಹಳ್ಳಿಗೆ ಹೋಗಿ ಹಾಡ್ತಿದ್ರು. ಸೊ ಅವರು ಕೂಡ ಅವರನ್ನು ಕೂಡ ನಾನು ಗುರು ಅಂತ ಭಾವಿಸ್ತೀನಿ. ಯಾಕೆಂದರೆ ತದನಂತರ ನಾವು ಅಧಿಕೃತವಾಗಿ ರಾಮಯ್ಯ ಸರ್ ಅವರ ಸಾರಥ್ಯದಲ್ಲಿ ಒಂದು ಆರು ತಿಂಗಳ ಕಾಲ ಬುರ್ರಕಥೆಯನ್ನು ಕಲ್ತಿದ್ರಿಂದ. ಸೊ ಅದಾದ ನಂತರ ನಮ್ಮ ಶಾಲೆಯಲ್ಲಿ ನಮ್ಮ ಕನ್ನಡ ಮೇಷ್ಟ್ರಾಗಿರ್ಬೋದು, ತದನಂತರ ಹೈಸ್ಕೂಲಲ್ಲಿ ಶಬ್ನಮ್ ಸರ್ ಅಂತೇಳಿ ಅವರು, ಯಾಕೆ ಅಂತಂದರೆ ಇವ್ರು ಇವ್ರನ್ನೆಲ್ಲ ಹೇಳ್ತಿದ್ದೀನಿ ಅಂತಂದರೆ ಇವರೆಲ್ಲ ನಮಗೆ ನೀರುಣಿಸಿದಂಥವ್ರು. ಸೊ ಇವತ್ತು ಆದಿಮ ಪ್ರಾರಂಭದಲ್ಲಿ ಏನು ಒಂದು ಫಸಲನ್ನು ಬಿತ್ತು, ಆ ಫಸಲು ಬೆಳೆದು ಒಂದು ಹೂವಾಗಿ ಅದರಿಂದ ಸಿಡಿಯುತ್ತಲ್ವ, ಒಂದು ಸ್ಫಟಿಕದಲ್ಲಿ ಹೂಗಳ ಸಿಡಿಯುತ್ತಲ್ವ, ಯಾವ್ದು ಯಾವುದಾದ್ರೂ ಒಂದು ಹೂವಿನ ಎಕ್ಸಾಂಪಲ್ ನೀವು ಹೇಳ್ಬೋದು. ಆ ಥರ ಸಿಡಿದಿದ್ರಲ್ಲಿ ನಾವು ಒಂದು ಬೀಜ ಆಗಿ ನಾವು ಅಲ್ಲಿಂದ ಮತ್ತೆ ಇವತ್ತು ವಾಪಸ್ಸು ಆದಿಮಗೆ ಬಂದಿದ್ದೀವಿ ನಾವು. ಸೊ ಹೇಗೆ ಅದು ಸಿಡಿದಿದೆ ಅಂತಂದರೆ, ಎಕ್ಸಾಂಪಲ್ಲು ಇಲ್ಲೇ ಇದ್ದಾರೆ Kotiganahalli Ramaiah sir ಅವರಾಗಿರ್ಬೋದು, ಮುನುಸ್ವಾಮಿ ಸರ್ ಅವರಾಗಿರ್ಬೋದು, ಸುಜಲಾ ಜಲಾನಯನ ಯೋಜನೆ ಮತ್ತು ಸಾಕ್ಷರತಾ ಆಂದೋಲನದಂತಹ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಪ್ರಾರಂಭದಲ್ಲೇ ನಾವು ನಾವು ಅದರಲ್ಲಿ ತೊಡಸ್ಕೊಂಡಿದ್ರಿಂದ ಸೊ ದಿನನಿತ್ಯ ಹಾಡುಗಳನ್ನು ಕೇಳ್ತಿದ್ವಿ. ಉದಾಹರಣೆಗೆ, ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಹಸಿರು ಗ್ರಾಮ, ಅರಿತರೆ ನಾವು ನೀವು ಹಳ್ಳಿ ಹಳ್ಳಿ ಅರಳಿ ಹೂವು ಘಮ ಘಮ, ಹಳ್ಳಿ ಹಳ್ಳಿ ಅರಳಿ ಹೂವು ಘಮ ಘಮ, ನಮ್ಮ ಗ್ರಾಮ ನಿಮ್ಮ ಗ್ರಾಮ ಆಗಲಿ ಹೆಮ್ಮೆಯ ಹಸಿರು ಗ್ರಾಮ, ಆ ಥರದ್ದೊಂದು. ಮತ್ತೆ ಮುನುಸ್ವಾಮಿ ಸರ್ ಅವ್ರದ್ದು ಹಾಡು ತುಂಬ ಚೆನ್ನಾಗಿ ನೆನಪಿದೆ. వస్తుందిరా కాలం వస్తుందిరా, కన్నేటి కష్టాలు తస్తుందిరా, లేవండిరా మేలు కోవండిరా, ఆపదలు రాకుండా చూడండిరా. ಈ ಥರದ ಹಾಡುಗಳನ್ನು ನಾವು ಹಾಡ್ತಿರ್ಬೇಕಾದ್ರೆ ಆ ಶಬ್ನಮ್ ಸರ್ ಅನ್ನೋರು ದಿನನಿತ್ಯ ಪ್ರೇಯರ್ ಆಗುವಾಗ ಬೆಳಿಗ್ಗೆ ಮತ್ತು ಸಂಜೆ ಎರಡು ಸರಿನೂ ಹಾಡಿಸಿದ್ರು. ಈ ಬೇರೆ ಸ್ಟೂಡೆಂಟ್ಸ್ ಎಲ್ಲ ಬೈಕೊಳ್ತಿದ್ರೆ ಏನೋ ಗೊತ್ತಿಲ್ಲ, ಆದರೆ ಇವರು ಹಠ ಮಾಡಿ ಇವಾಗ ಪ್ರೇಯರ್ ಮುಂಚೆ ನಾಡಗೀತೆ ರಾಷ್ಟ್ರಗೀತೆ ಹಾಡೋಕೆ ಮುಂಚೆ ನಮ್ಮನ್ನು ಕರೆದು ಹಾಡಿಸ್ತಾನೆ ಇದ್ರು ಈ ಥರದ ಗೀತೆಗಳನ್ನು. ಆ ಒಂದು ಗೀತೆಗಳನ್ನು ನಾವು ಕೇಳಿಕೊಂಡು ಇವತ್ತು ಹಾಡುಗಾರರಾಗಿ ರೂಪಿ ರೂಪ ಹಾಡುಗಾರರಾಗಿ ನಾವು ಬೆಳೆದಿದ್ದೀವಿ ಅಂತ ಹೇಳ್ತಾ ಆ ಒಂದು ಕ್ಷಣವನ್ನು. ತದನಂತರ ನಾನು ನಮ್ಮ ಡಿ ಎಡ್ ಶಿಕ್ಷಕರನ್ನ ನೆನಪಿಸ್ಕೊಳ್ತೀನಿ. ಪಿ ಯು ಸಿ ಆದ ನಂತರ ನಮ್ಮ ಶ್ರೀನಿವಾಸ್ ಸರ್ ಅವರಾಗಿರ್ಬೋದು, ವಿಜಯ್ ಕುಮಾರ್ ಸರ್ ಅವರಾಗಿರ್ಬೋದು, ಮತ್ತೊಬ್ಬ ಶ್ರೀನಿವಾಸ್ ಸರ್ ಅವರಾಗಿರ್ಬೋದು, ಇವರ ಒಡನಾಟ ನನಗೆ ಸಿಕ್ಕಿ ಇಲ್ಲಿ ಆದಿಮದಲ್ಲಿ ಒಂದು ಕ್ಯಾಂಪ್ ಅಂತ ಮಾಡಿದಾಗ ಹೆಚ್ಚು ಒಡನಾಟಕ್ಕೆ ಒಳಪಟ್ಟಿದ್ದು ನಾನು. ಸೊ ನಾನಿಲ್ಲಿ ಪೂರ್ಣಾವಧಿಯಾಗಿ ಉಳ್ಕೊಂಡು ನಾನು ಕಲೀದೆ ಹೋದರೂ ಕೂಡ ಇಲ್ಲಿಂದ ಹೋಗ್ತಾ ಬರ್ತಾ ನಾನು ಕಲಿತಿದ್ದೆ. ಆ ಒಂದು ಸಂದರ್ಭದಲ್ಲಿ ನನಗೆ ಪಾಸ್ ಮಾಡಿಸ್ ಮಾಡಿಸ್ಕೊಂಡಿದ್ದೆ ಮಾಲೂರಿಗೆ ಇಲ್ಲಿಗೆ ಟ್ರಾವೆಲ್ ಮಾಡಲಿಕ್ಕೆ. ಆವಾಗ ಪಾಸ್ ಒಂದು ದಿವಸ ಖಾಲಿ ಆಗಿಬಿಟ್ಟಿತ್ತು. ಅವತ್ತು ನಾನು ಕಾಲೇಜ್ಗೆ ಹೋಗಿರಲಿಲ್ಲ, ಯಾಕೆ ಅಂತಂದರೆ ಬಸ್ ಚಾರ್ಜ್ ಇಟ್ಕೊಂಡು ಹೋಗೋಕ್ಕೆ ಚಾರ್ಜ್ ಇರಲಿಲ್ಲ ನನ್ನ ಹತ್ರ. ಸೊ ಆ ಒಂದು ಸಂದರ್ಭದಲ್ಲಿ ಯಾಕಮ್ಮ ಎಲ್ಲೇ ಓಡಾಡ್ತಿದ್ದೀಯಾ, ನೀನು ಡೈಲಿ ಕಾಲೇಜ್ಗೆ ಹೋಗಿ ಬರೋಳಲ್ವಾ ಅಂತ Kotiganahalli Ramaiah ಸರ್ ಅವ್ರು ಕೇಳಿದ್ರು. ಈ ಥರ ಪಾಸ್ ಆಗೋಗಿದೆ ಸರ್ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಬ್ಬರು ರೆಹಮಾನು ಏನೋ ಇದೆ ಅವ್ರ ಹೆಸರು, ಅವ್ರನ್ನ ಕರೆದ್ಬಿಟ್ಟು ಒಂದು ನೂರು ರೂಪಾಯಿ ಇದ್ರೆ ಕೊಟ್ಟು ಕಳ್ಸೋ ಹುಡುಗಿಗೆ ಅಂತ ಹೇಳಿದ್ರು. ಸೊ ಯಾಕೆ ನಾವು ಈ ಮಟ್ಟಕ್ಕೆ ಬೆಳಿತೀವಿ ಅಂತಂದರೆ ಆ ಥರದೊಬ್ಬ ಸಹೃದಯಿಗಳು ಮತ್ತು ಗುರುಗಳು ಇರೋದ್ರಿಂದ ಸಾಧ್ಯವಾಗೋದು. ಅವತ್ತು ಅವರು ಕೊಟ್ಟು ಕಳಿಸಿ ಮತ್ತು ನಾನು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ತದನಂತರ ಡಿಪ್ಲೊಮಾ ಮಾಡಿಕೊಂಡು ತದನಂತರ ನಾನು ಪಿ ಜಿ ಮಾಡಿ ಮತ್ತು ನಾಲ್ಕು ಗೋಲ್ಡ್ ಮೆಡಲ್ ತಗೊಂಡಿದ್ದೀನಿ ಅಂತಂದರೆ ಕಾರಣ ಅವರು. ಸೊ ಯಾವುದೋ ಕಾರಣಗಳಿಗೆ, ಆರ್ಥಿಕವಾದ ಸಮಸ್ಯೆಗಳಿಗೆ ನಮ್ಮಂಥವರು ಎಲ್ಲಾದರೂ ಡಿಸ್ಕಂಟಿನ್ಯೂ ಮಾಡಿದ್ದಿದ್ರೆ ಇವತ್ತು ಈ ಒಂದು ಇದರಲ್ಲಿ ಇರ್ತಿರ್ಲಿಲ್ಲ ನಾವು. ಹಾಗೆ ಹಲವಾರು ಗೀತೆಗಳು ತುಂಬ ನನಗೆ ಖುಷಿ ಕೊಡೋವಂಥದ್ದು ಮತ್ತು ಮಜವಾಗಿರುವಂಥ ಗೀತೆಗಳು, ಕೋಟ ಗೊಲ್ಲಳ್ಳಿ ಶಿವಪ್ರಸಾದ್ ಸರ್ ಅವರ ಗೀತೆಗಳು ಎಲ್ಲ ಮಾಯ ಮತ್ತು ಎಲ್ಲರೂ ಕೇಳಿರ್ಬೋದು. ಮತ್ತು ತುಂಬ ಇಷ್ಟವಾಗಿರೋದಂತಂದರೆ ಸಾಲು ಮರದ ತಿಮ್ಮಕ್ಕ ಅವ್ರದ್ದು. ಪುಟ್ಟ ಗುಡಿಸಿಲಿನೊಳಗ ಪುಟ್ಟಿದ ಕನಸಿನ ಮೊಗ್ಗು ಹೂವಾಗಿ ಊರೆಲ್ಲ ಅರಳಿತ್ತ, ಹೂವಾಗಿ ಊರೆಲ್ಲ ಅರಳಿತ್ತ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಈ ಥರದ ಎಷ್ಟೋ ಅರ್ಥಪೂರ್ಣ ಗೀತೆಗಳನ್ನು ಕೊಟ್ಟಿರುವಂತಹ ಗೊಲ್ಲಹಳ್ಳಿ ಶಿವಪ್ರಸಾದ್ ಸರ್ ಅವರು ಕೂಡ ಒಂದು ರೀತಿಯಲ್ಲಿ ನಾನು ಬೆಳೀಲಿಕ್ಕೆ ನಮ್ಮ ಅಂದರೆ ಜಾನಪದ ಅಥವಾ ಒಂದು ಸಾಂಸ್ಕೃತಿಕ ಶ್ರೀಮಂತಿಕೆಗೆ ಕಾರಣರಾದಂಥವ್ರು. ಈ ಥರದ ಎಲ್ಲ ಮಹನೀಯರು ನಮ್ಮೊಂದಿಗೆ ನಮ್ಮ ಜೊತೆಯಾಗಿ ಆದಿಮದಲ್ಲಿ ಸಿಕ್ಕಂತಹ ಮುತ್ತು ರತ್ನಗಳು ನಮಗೆ. ಅವರು ಇಲ್ಲದೆ ಹೋಗಿದ್ರೆ ಇವತ್ತು ನಾವು ಆದಿಮದಲ್ಲಿ ಈ ಮಟ್ ಈ ಒಂದು ಗದ್ದುಗೆ ಗೌರವವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಇನ್ನೊಂದಷ್ಟು ವಿಷಯಗಳನ್ನು ಹೇಳಬೇಕು ಅಂತ ಅಂದ್ಕೊಂಡೆ. ನಮ್ಮ ತಾಯಿಯವರು ಹಾಡ್ತಾರೆ, ಗೊತ್ತಿಲ್ಲ ಅವ್ರಿಗೆ, ಎಲ್ಲರಿಗೂ ಗೊತ್ತಿಲ್ಲ ಅವ್ರು ಹಾಡ್ತಾರೆ ಅಂತ. ಒಂದೆರಡು ಮಾತ್ರ ನಾನು ಯೂಟ್ಯೂಬಲ್ಲಿ ಬಿಟ್ಟಿದ್ದೀನಿ ಅವ್ರದ್ದು. ದಯವಿಟ್ಟು ಅವ್ರು ನನ್ನ ಜೊತೆಗೆ ಬಂದೊಂದು ಹಾಡು ಹಾಡಬೇಕು ಅಂತ ವಿನಂತಿಸ್ಕೊಳ್ತೀನಿ. ಹಾಡ್ತೀನಿ ಸರ್. ಹೌದೌದು, ಇದು ಬಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಸರ್ ಅವ್ರು ಹಾಡ್ತಾರೆ ಅಂತ. ಎಲೆ ಅಡಿಕೆ ಹಾಕ್ತಾರೆ. ಎಲೆ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಎಲೆ ಅಡಿಕೆ ಇಲ್ಲದೆ ಇದ್ರೆ ಇರಲ್ಲ. ಸೊ ಯಾವಾಗಲೂ ಬೈತಿರ್ತೀನಿ ಇವಾಗ, ಆದರೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ. ಅಂದರೆ ನಾನು ಅವರು ಇಬ್ಬರೇ ಒಟ್ಟಿಗೆ ಬೆಳೆದಿದ್ದು. ಸಣ್ಣವಳಿದ್ದಾಗಿಂದನೂ ಪ್ರತಿ ರಾತ್ರಿ ಹಿಂಗೆ ನಡು ಮೇಲೆ ಹಿಂಗೆ ಕೈ ಹಾಕ್ಕೊಂಡು ಹಿಂಗೆ ಮಲಗಿಸೋಳು ಮಲಗಿಸೋರು. ಅವರು ಹೆಚ್ಚು ತೆಲುಗು ಗೀತೆಗಳನ್ನು ಹಾಡ್ತಾರೆ, ನನಗೂ ತೆಲುಗು ಗೀತೆಗಳು ಕಲಿಸ್ಕೊಟ್ಟಿದ್ದಾರೆ. ನನಗೆ ತುಂಬ ಇಷ್ಟವಾಗಿರುವಂಥ ಹಾಡು ಅಂದರೆ ಅವ್ರು ಹೇಳೋದು ತೆಲುಗುವಲ್ಲಿ, ಏಡೊದ್ದು ಏಡೊದ್ದು ಎರ್ರಿನ ಕೊಡಕ ಏಡುಸ್ತೆ ನಿನ್ನೆವರು ಎತ್ತಿ ಸಾಕೇರೋ ಲಾಲೆ ಜೋಲಾಲೆ
ఎత్తి ఎతో ఏడెతో వెరినా కొడక
ಏಡೊದ್ದು ಏಡೊದ್ದು ಎರ್ರಿನ ಕೊಡಕ ಏಡುಸ್ತೆ ನಿನ್ನೆವರು ಎತ್ತಿ ಸಾಕೇರೋ
ఎతో సాకేరో లాలే. ఉయ్యాలో జంపలో ఒరే పేరేమో పన్నెండు కంబలో పల్ల పేరేమో లాలే.
ಏಮೋ ಜೋಲಾಲಿ. Thank you ಅಮ್ಮ. ಇನ್ನೊಂದು ಹಾಡು ಹಾಡ್ಬಿಡು ಹಾಗೆ. ಸೊ ಅವರ ಒಂದು ಅವರ ಒಂದು ಆಶ್ರಯದಲ್ಲಿ ನಾನು ಬೆಳೆದಿದ್ದು, ಆ ಒಂದು ಹಸಿವು ಮತ್ತು ನಮಗಿರೋಂಥ ಒಂದು ಒಂದಷ್ಟು ಕೊರತೆಗಳು ತುಂಬ ಕಂಟ್ರೋಲ್ ಮಾಡ್ಕೊಂಡು ಬಂದೆ. ಇವತ್ತು ಎಮೋಷ್ನಲ್ ಆಗಬಾರ್ದು ಅಂತ ಆದರೆ ಆಗ್ಬಿಟ್ಟೆ. ಆ ಒಂದು ಕೊರತೆಗಳ ಮಧ್ಯೆ ಬಂದಿದ್ರಿಂದ ಆ ಒಂದು ಹಸಿವು ನನ್ನನ್ನು, ಆ ಒಂದು ಛಲ ಇವತ್ತು ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದೆ ಅಂತ ಹೇಳ್ತೀನಿ. ಮತ್ತು ಅವರು ನಾನು ಹಾಡೋಂಥ ಇನ್ನೊಂದು ಮತ್ತೊಂದು ಗೀತೆ, ಬೆಂಕಿ ಪಟ್ಟಣದಿಂದ ಬಂಕಿಯ ಬಳೆ ತಂದು ನಮ್ಮ ನಾಡಲ್ಲಿ ಬಳೆ ಇಲ್ಲ, ನಮ್ಮ ನಾಡಲ್ಲಿ ಬಳೆ ಇಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ಸಾರಿಕೊಂಡೋಗೋ ತವರಿಗೆ.
ನಮ್ಮ ನಾಡಲ್ಲೇ ಬಳೆ ಇಲ್ಲ, ನಮ್ಮ ನಾಡಲ್ಲಿ ಬಳೆ ಇಲ್ಲ, ಬಳೆಗಾರ ತವರಿಗೆ ಸಾರಿಕೊಂಡೋಗೋ ತವರಿಗೆ. ಮುತ್ತೈದ ಮುತ್ತಿನ ಚಪ್ಪಲ ಸುತ್ತೇ ಬರಯ್ಯ ಬಳೆಗಾರ, ಸುತ್ತೇ ಬರಯ್ಯ ಬಳೆಗಾರ, ಅಣ್ಣಯ್ಯ ಮುತ್ತೈದೆಗೆ ಬಳೆ ತೊಡುಬಾರೋ, ಮುತ್ತೈದೆಗೆ ಬಳೆ ತೊಡುಬಾರೋ.
ಮುತ್ತೈದೆ ಮನೆ ಮುಂದೆ ಮುತ್ತಿನ ಚಪ್ಪರ ಸುತ್ತಿ ಬರಯ್ಯ ಬಳೆಗಾರ, ಸುತ್ತಿ ಬರಯ್ಯ ಬಳೆಗಾರ, ಅಣ್ಣಯ್ಯ ಬಾಳೈದೆಗೆ ಬಳೆ ತೊಡುಬಾರೋ, ನಮ್ಮ ಮುತ್ತೈದೆಗೆ ಬಳೆ ತೊಡುಬಾರೋ.
ಬೆಂಕಿ ಪಟ್ಟಣದಿಂದ
ಪಟ್ಟಣದಿಂದ ಬಂಕೆಯ ಬಳೆ ತಂದು ನಮ್ಮ ನಾಡಲ್ಲಿ ಬಳೆ ಇಲ್ಲ, ನಮ್ಮ ನಾಡಲ್ಲಿ ಬಳೆ ಇಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ನೀ ಸಾರಿಕೊಂಡೋಗೋ ತವರಿಗೆ.
ನಮ್ಮ ನಾಡಲ್ಲೇ ಬಳೆ ಇಲ್ಲ, ನಮ್ಮ ತವರಿಗೆ, ಸಾರಿಕೊಂಡೋಗೋ ತವರಿಗೆ.
Thank you. ಸಮಯ ಮಾಡಿಕೊಡ್ಬೇಕು ಅವರಿಗೆ. ನಮ್ಮ ತಾಯಿಗೆ ಧನ್ಯವಾದಗಳನ್ನು ಹೇಳ್ತಾ, ಕ್ಷಮೆ ಇರಲಿ, ಒಂದು ಸ್ವಲ್ಪ ನಿಮಗೆ ಎಮೋಷ್ನಲ್ ಆಗಿ ನಿಮಗೂ ಒಂದು ಸ್ವಲ್ಪ ಕಷ್ಟ ಕೊಟ್ಟಿದ್ರೆ ಅಂತ ಹೇಳ್ತಾ, ತುಂಬ ಜನಪ್ರಿಯವಾಗಿರುವಂಥ ಗೀತೆ, ಅದನ್ನು ಹಾಡ್ಲಿಕ್ಕೆ ಕೇಳ್ತಿದ್ದಾರೆ ಅಪೇಕ್ಷೆ ಮೇರೆಗೆ, ಎಲ್ಲಿ ಹೋದರೂ ಅದನ್ನೇ ಕೇಳ್ತಾರೆ. ಆದರೆ ನಾನು ಇಲ್ಲಿ ತನಕ ಬೆಳ್ಕೊಂಡು ಬಂದಿರೋದಕ್ಕೆ ನಮ್ಮ ಎಲ್ಲ ಗುರುಗಳು, ತಾಯಿ ಆದಿಯಾಗಿ, ಶಿಕ್ಷಕರ ಆದಿಯಾಗಿ, ಇಲ್ಲಿ ನೆರೆದಿರುವಂತಹ ಎಲ್ಲ ಮಹನೀಯರ ಆದಿಯಾಗಿ, ನಾನು ಪರಿಸರವೇ ನನ್ನ ಗುರು ಅಂತ ನಂಬಿದವಳು. ಸೊ ಆ ಒಂದು ಗುರುವಿಗೆ ನಮನವನ್ನು ಸಲ್ಲಿಸಲಿಕ್ಕೆ ಪದ್ಮಲಯ ನಾಗರಾಜ್ ಸರ್ ಅವರು ಒಂದು ತೆಲುಗು ಗೀತೆಯನ್ನು ಅನುವಾದ ಮಾಡಿದ್ದಾರೆ. ತುಂಬ ಅರ್ಥಪೂರ್ಣವಾಗಿದೆ, ಅದನ್ನು ನಾನು ಈಗ ಹಾಡ್ತೀನಿ. ಸುಳ್ಳಲ್ಲ ನಿಜವು ನಿಜಬಹುದೋ ಸದ್ಗುರುವಿನ ಕರುಣೆ ಎಲ್ಲರಿಗೂ ದೊರಕಲಾರದೋ. ಸುಳ್ಳಲ್ಲ ನಿಜವು ನಿಜಬಹುದೋ ಸದ್ಗುರುವಿನ ಕರುಣೆ ಎಲ್ಲರಿಗೂ ದೊರಕಲಾರದೋ. ಸುಳ್ಳಲ್ಲ ನಿಜವೂ ನಿಜವೇ ಆಗದೆಂದರು ತಿಳಿದುಕೊಂಡೆ, ಸುಳ್ಳಲ್ಲ ನಿಜವೂ ನಿಜವೇ ಆಗದೆಂದರು ತಿಳಿದುಕೊಂಡೆ, ಮರಳಿ ಜನ್ಮದ ಬಾಧೆ ಸೊನ್ನೆಯ, ಮರಳಿ ಜನ್ಮದ ಬಾಧೆ ಸೊನ್ನೆಯ, ಮಹಿಮೆ ತಿಳಿದ ನರರಿಗೆಲ್ಲ. ಸುಳ್ಳಲ್ಲ ನಿಜವು ನಿಜಬಹುದೋ ಸದ್ಗುರುವಿನ ಕರುಣೆ ಎಲ್ಲರಿಗೂ ದೊರಕಲಾರದೋ.
ಎಟುಕಲಾರದ ಗಿಡದ ಹಣ್ಣಿದೋ, ಸದ್ಗುರುವಿನ ಕರುಣೆ ಎಲ್ಲರಿಗೂ ದೊರಕಲಾರದೋ. ಇಂದ್ರಿಯಗಳ ರಾಶಿಯೊಳಗೆ ಚಂದಮಾಮ ಬೆಳಗುತಿಹನು, ಇಂದ್ರಿಯಗಳ ರಾಶಿಯೊಳಗೆ ಚಂದಮಾಮ ಬೆಳಗುತಿಹನು. ಮುಂದು ಮೂರು ಕಳೆಗಳ ಕಳೆದು, ಮುಂದು ಮೂರು ಕಳೆಗಳ ಕಳೆದು ಮುಕ್ತಿ ಕಂಡ ನರರಿಗೆಲ್ಲ. ಸುಳ್ಳಲ್ಲ ನಿಜವು ನಿಜಬಹುದೋ, ಸದ್ಗುರುವಿನ ಕರುಣೆ ಎಲ್ಲರಿಗೂ ದೊರಕಲಾರದೋ. ಮಣ್ಣ ದೇಹದ ಕನಸಿನಾಟಕವೋ, ಸದ್ಗುರುವಿನ ಕರುಣೆ ಬರಿದಾಯಿತು ಎಲ್ಲವೂ ಸುಳ್ಳೇ. ಮಣ್ಣ ನಾಟಕ ಕನಸಿನಾಟಕವೋ, ಸದ್ಗುರುವಿನ ಕರುಣೆ ಬರಿದಾಯಿತು ಎಲ್ಲವೂ ಸುಳ್ಳೇ. ಮಟ್ಟು ತಿಳಿದು ಕಾಯದೊಳಗೆ ಗುಟ್ಟು ತಿಳಿಸಿದ ಗುರುವಿನ ಕೃಪೆಯೊಳು, ಮಟ್ಟು ತಿಳಿದು ಕಾಯದೊಳಗೆ ಗುಟ್ಟು ತಿಳಿಸಿದ ಗುರುವಿನ ಕೃಪೆಯೊಳು, ಬಟ್ಟ ಬಯಲಾದ ಪರ, ಬಟ್ಟ ಬಯಲಾದ ಪರ ಬ್ರಹ್ಮ ತಿಳಿದ ನರರಿಗೆಲ್ಲ. ಸುಳ್ಳಲ್ಲ ನಿಜವು ನಿಜಬಹುದೋ, ಸದ್ಗುರುವಿನ ಕರುಣೆ ಎಲ್ಲರಿಗೂ ದೊರಕಲಾರದೋ. ಸದ್ಗುರುವಿನ ಕರುಣೆ ಎಲ್ಲರಿಗೂ ದೊರಕಲಾರದೋ. ಸೊ ಈ ಹಾಡಿನ ಮುಖಾಂತರ ನಾನು ಎಲ್ಲ ಗುರುಗಳಿಗೆ ಗುರುವಂದನೆಯನ್ನು ಅರ್ಪಿಸಿದ್ದೀನಿ. ಇನ್ನು ಕೊನೆಯದಾಗಿ ತಂದನ್ನ ತಾನನ್ನ ನೀವು ಎಲ್ಲರ ಜೊತೆಗೆ ಹಾಡಬೇಕು. ಹಾಡ್ತೀರಾ? ಹಾಡ್ತೀರಾ? ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ. ಕೇಳು ಕೇಳು ನನ್ನ ತಂಗಿ ಉತ್ನಳ್ಳಿ ಮಾರವ್ವ, ನನ್ನ ಗಂಡನಾದ ನಂಜುಂಡೇಶ್ವರನು ಹೋಗಿ ಮೂರ್ ತಿಂಗಳಾಯ್ತಲ್ಲವ್ವ. ಅವನು ಹೋದಾಗ್ಲಿಂದ ನನ್ನ ಕಂದ ನನ್ನ ಹೊಟ್ಟೆಗೆ ಅನ್ನ ನೀರಂತೂ ಸೇರ್ತಿಲ್ಲವ್ವ. ತಲೆಯಲ್ಲಿ ನೆರೆ ಬಂದಿರೋ ನನ್ ಮುದಿ ಸೌತಿಗೆ ಹೊಲ್ಕಂಡ್ ಕುಂತವ್ನಲ್ಲವ್ವ.
ಹೇ ಅವನ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ನಾಗರ ಜ್ವರವು ಬಂದು ನರಳಾಡಿ ಸಾಯಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ಕಳ್ಳ ಅವನ ಸತ್ತೊಡಿಯ ಬರಲಿಲ್ಲ ತಂಗ್ಯವ್ವ ತಂದನಾನಿ ತಾನಾನೋ ತಂದನ್ನ. ಹೌದಪ್ಪ. ತಂಗಿ ಉತ್ನಳ್ಳಿ ಮಾರಿ ನಂದಲಗೂಡಿಗೆ ಹೋಗಿ ಭಾವುಣಿಸಿ ಕರೆದು ಬಾರೆ ಭಾವ ನಂಜಯ್ಯನ ತಂದನಾನಿ ತಾನಾನೋ ತಂದನ್ನ. ಅಕ್ಕ ಹೇಳಿದ ಮಾತು ಚಿಕ್ಕ ತಂಗ್ಯಮ್ಮನು ಕೇಳಿ ಗಕ್ಕಾನೆ ತೇಜಿಯ ನೇರಿ ಹೊರಟಾಳು ಮಾರಮ್ಮ ತಂದನಾನಿ ತಾನಾನೋ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನೋ. ಸಪ್ಪಟ್ಟು ಸರಿ ರಾತ್ರಿಯಂತೆ ಕಲ್ಲು ನೀರು ಕರಗೋ ಬ್ಯಾಳೆಯಂತೆ ಉತ್ನಳ್ಳಿ ಮಾರವನವರು ಮಳ್ಳೂರು ಗುಡ್ಡದ ಮೇಲೆ ಮತ್ತೊಂದು ಗುಡ್ಡ ಕುಂತವರಂತೆ ಕುಂತು ಕುಂತು ತನ್ನ ಭಾವನಾದ ನಂಜುಂಡೇಶ್ವರರನ್ನು ಯಾವ ರೀತಿ ಅತಿ ಪ್ರೀತಿಯಿಂದ ಕರೀತಾಳವ್ವ ಅಂದ್ರೆ, ಭಾವ ಭಾವೋಯ್ ಭಾವ ಮಾತನಾಡಯ್ಯ ಶಂಭೋ ಮಾತನಾಡಯ್ಯ ಶಿವನೇ, ಮಾತಿಗೆ ಮರುಳಾದೆ ಪ್ರೀತಿಯುಳ್ಳರಸ ಮಾತನಾಡೋ, ಎದ್ದು ಬೀದಿಗೆ ಬಾರೋ, ಮುದ್ದು ಮುಖವ ತೋರೋ, ಅಂದಕ್ಕೆ ಮಾತನಾಡೋ, ಚಂದಕ್ಕೆ ಮಾತನಾಡೋ, ಚಂದ್ರಶೇಖರ ನಂಜುಂಡೇಶ ಮನಸ್ಸೇ ಇಲ್ವಯ್ಯೋ ನಿನ್ನ ಮಡದಿ ಮ್ಯಾಲೆ ತಂದನ್ನ ತಾನಾನ ತಂದನಾನಿ ತಾನಾನ. ಪಚ್ಚೆಯ ತೆನೆಗಳು ನೀನೇ, ಮೆಚ್ಚಿ ಮುಡಿಯೋಳು ನಾನೇ, ಎಚ್ಚಳಗಾರ ಮಾತನಾಡೋ, ಹರನೇ ಮಾತನಾಡೋ, ಗುರುವೇ ಮಾತನಾಡೋ, ಶಿವನೇ ಮಾತನಾಡೋ, ದೊರೆಯೇ ಮಾತನಾಡೋ, ಹರ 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 ನಂಜುಂಡ ಮನಸ್ಸೇ ಇಲ್ವಯ್ಯೋ ನಿನ್ನ ಮಡದಿ ಮ್ಯಾಲೆ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನೋ. ಈ ರೀತಿಯ ಉತ್ನಳ್ಳಿ ಮಾರವನವರು ತನ್ನ ಭಾವನಾದ ನಂಜುಂಡೇಶ್ವರನನ್ನು ಕರೆಯೋದು ಮೂರು ಮಾತು ಕರೆದು, ಕೂಗೋದು ಮೂರು ಮಾತು ಕೂಗಿ ಕೂಗಿ ಕಕ್ಕಾನೆ ತೇಜಿಯನೇರಿ ಹಿಂತಿರುಗಿ ಹೊರಟಾಳಲ್ಲೋ ರಂಬೆ ಉತ್ನಳ್ಳಿ ಮಾರಿ. ಹೇಳಿ ಜೋರಾಗಿ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನೋ. ಹೇಳ್ತಾ ಹೋದ್ರೆ ಸಮಯ ಆಗತ್ತೆ. ಪ್ರೀತಿಯ ಧನ್ಯವಾದಗಳು. ಮತ್ತೆ ನನ್ನ ಒಂದು ಈ ಸಾಧನೆಗೆ ಗೆಳೆಯರು ಕೂಡ ಮುಖ್ಯ. ತುಂಬಾ ಜನ ಗೆಳೆಯರು ಗೆಳತಿಯರು ಕೂಡ ನನ್ನ ಸಾಧನೆಯಲ್ಲಿ ಭಾಗಿಯಾಗಿ ನನಗೆ ಪ್ರೋತ್ಸಾಹವನ್ನ ಸಹಾಯವನ್ನು ಕೂಡ ಮಾಡಿದ್ದಾರೆ. ಕೊನೆಯದಾಗಿ ನನ್ನನ್ನ ಇವತ್ತು ಈ ಒಂದು ಗದ್ದುಗೆ ಗೌರವಕ್ಕೆ ಆಹ್ವಾನಿಸಿದಂತಹ ಅಮ್ಮ ರಾಮಚಂದ್ರಪ್ಪ ಸರ್ ಅವ್ರಿಗೂ, ಹಾಗೆ ನಾಯಕ್ ಸರ್ ಅಮ್ಮ ಸರ್ ಅವ್ರಿಗೂ, ಮತ್ತೆ ಈ ಒಂದು ಗದ್ದುಗೆ ಗೌರವಕ್ಕೆ ಎಲ್ಲರೂ ಒಪ್ಪಿ ನನ್ನನ್ನು ಇಲ್ಲಿಗೆ ಕರೆಸಿ ಆಹ್ವಾನವನ್ನ ನೀಡಿ ಗೌರವಿಸಿದಂತಹ ಎಲ್ಲ ಆದಿಮದ ಬಳಗಕ್ಕೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯನವರ ನೆನಪಿನಲ್ಲಿ ನಡೆಯುತ್ತಿರುವಂತಹ ನೆಲ ಸಂಸ್ಕೃತಿ ನಾಟಕೋತ್ಸವಕ್ಕೆ ಆಗಮಿಸಿರುವಂತಹ ನನ್ನ ಗೆಳೆಯರಾದಂತಹ ಸಹೋದರರು ಆದಂತಹ ಸಿರಿಗೇರಿ ಮಂಜಣ್ಣವರು ಬಂದಿದ್ದಾರೆ. ಇವತ್ತು ಅವರನ್ನ ನೆನೆಸ್ಕೊಳ್ತೀನಿ. ನಾವು ಒಟ್ಟಿಗೆ ಕೆಲಸ ಮಾಡ್ಬೇಕಾದ್ರೆ ತುಂಬಾ ಅಂದ್ರೆ ಸಹೋದರರಾಗಿ ತುಂಬಾ ಸಹಾಯವನ್ನ ಮಾಡ್ತಾ, ಪ್ರೀತಿ ಪ್ರೋತ್ಸಾಹವನ್ನ ಕೊಡ್ತಾ ನನ್ನ ಒಂದು ಈ ಒಂದು ಸಾಧನೆಗೆ ಅವರು ಕೂಡ ಕಾರಣರಾಗಿರ್ತಾರೆ. ಅವರನ್ನ ನೆನೆಸ್ಕೊಳ್ತಾ ಅಲ್ಲಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಒಂದು ವರ್ಷೆ ಬಂದು ಹೋಗ್ಬೇಕು ಅಂತ ಕೇಳ್ಕೊಡ್ತೀನಿ ಸಿರಿಗೇರಿ ಮಂಜಣ್ಣ ಅವರು. ಸೊ ಇವತ್ತು ಅವರ ನಾಟಕ ಇರುವಂಥದ್ದು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರ ನೆನಪಿನ ನೆಲ ಸಂಸ್ಕೃತಿ ನಾಟಕೋತ್ಸವದಲ್ಲಿ ಇವತ್ತು ಅವರ ನಾಟಕ ಇರುವಂಥದ್ದು ತುಂಬಾ ಖುಷಿ ಖುಷಿ ಕೊಡುವಂಥದ್ದು. ಕೊನೆಯ ತನಕ ನಾಟಕವನ್ನ ನೋಡಿ ಹೋಗ್ತೇನೆ ಅಂತ ನಾನು ಈ ಮೂಲಕ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಗೌರವಕ್ಕೆ ಪಾತ್ರವನ್ನಾಗಿ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿ ಗೌರವಿಸಿದ್ದಕ್ಕೆ ಆದಿಮದ ಬಳ ಆದಿಮದ ಎಲ್ಲ ಬಳಗಕ್ಕೆ ನಾನು ಈ ಮೂಲಕ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
ಉಮಾ ಅವರಿಗೆ ಯಾವ ರೀತಿ ಧನ್ಯವಾದಗಳನ್ನು ತಿಳಿಸ್ಬೇಕು ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ನಾಟಕ ಅಕಾಡೆಮಿ ಸದಸ್ಯರಾಗಿರ್ತಕ್ಕಂತಹ G P O Chandru sir ಅವರು ಅಕಾಡೆಮಿಯ ಪರವಾಗಿ ಎರಡು ಮಾತಾಡಬೇಕು ಅಂತ ಮನವಿ ಮಾಡ್ಕೋತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ನಾಟಕ ಅಕಾಡೆಮಿ ಮತ್ತು ಆದಿಮ ಆದಿಮ ಸಾಂಸ್ಕೃತಿಕ ಕೇಂದ್ರ ಮೂರು ದಿವಸಗಳ ಕಾಲ ಡಾಕ್ಟರ್ ಸಿದ್ಧಲಿಂಗಯ್ಯನವರ ನೆಲ ಸಂಸ್ಕೃತಿ ನಾಟಕೋತ್ಸವದ ಸಮಾರಂಭ ಸಮಾರಂಭದ ಹುಣ್ಣಿಮೆ ಹಾಡು ಎರಡು ಇನ್ನೂರ ಒಂಬತ್ತನೇ ಸಮಾರಂಭ ನುಡಿಗಳನ್ನು ಆಡಿದಂಥ doctor H L Pushpa madam ಅವರೇ, ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರು ಶ್ರೀ ಗೊಲ್ಲಳ್ಳಿ ಶಿವಪ್ರಸಾದ್ರವರು, ಅಧ್ಯಕ್ಷರು ಕರ್ನಾಟಕ ಜಾನಪದ ಅಕಾಡೆಮಿ, ಅವ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ಎನ್ ಮುನುಸ್ವಾಮಿ ಅವರು ಅಧ್ಯಕ್ಷರು, ಈ ಆದಿಮ ಸಾಂಸ್ಕೃತಿಕ ಕೇಂದ್ರದ ಅಧ್ಯಕ್ಷರಾಗಿ ಬಹಳ ಅದ್ಭುತವಾದ ಕೆಲಸವನ್ನು ಮಾಡ್ತಿದ್ದಾರೆ, ಅವ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪ್ರೀತಿಯ ಗಾಯಕಿಯಾದಂಥ ವೈ ಜಿ ಉಮಾ ಅವರು ನಿಮ್ಮೆಲ್ಲರನ್ನ ರಂಜಿಸಿದ್ದಾರೆ. ಮತ್ತು ಯಾರ್ಯಾರಿಗೆ ಬಿ ಪಿ ಶುಗರ್ ಇತ್ತು ಅವ್ರಿಗೆಲ್ಲ ಕಡಿಮೆ ಆಗಿದೆ ಅಂದ್ಕೊಂಡಿದ್ದೀನಿ ನಾನು. ಒಂದು ಆರೋಗ್ಯವನ್ನು ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ಇವತ್ತು ನಮ್ಮ ಬೆಂಗಳೂರಿನ ರಂಗ ನಿರ್ದೇಶಕರಾದಂಥ ಸಿದ್ದರಾಮ್ ಕೊಪ್ಪನ ಕೊಪ್ಪರವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತು ನಮ್ಮ ಬೆಂಗಳೂರಿನ ಎಲ್ ಐ ಸಿ ಪ್ರಭಾಕರ್ ಅವರು, ರಂಗ ಸಂಘಟಕರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತು ನೀವೆಲ್ಲರೂ ಕೂಡ ಬಂದಿದ್ದೀರಿ. ಮತ್ತು ಈ ಕರ್ನಾಟಕ ನಾಟಕ ಅಕಾಡೆಮಿ ಹಲವಾರು ಯೋಜನೆಗಳಲ್ಲಿ ಇದೊಂದು ಒಂದು ನಾಟಕೋತ್ಸವ ನಂಬಿಕೊಂಡು ಅಂತ ನಾವು ಕೆ ವಿ ನಾಯಕ್ ಅವರು ನಮಗೆ ಪ್ರಸ್ತಾಪನೆ ಮಾಡಿದ್ರು. ಅವಾಗ ನಾವು ನಮ್ಮ ಸಭೆಯಲ್ಲಿ ನಾವು ಅನುಮತಿ ಕೊಟ್ವಿ. ಭಾಳ ಅದ್ಭುತವಾಗಿ ನಾಟಕೋತ್ಸವ ನಡೆದಿದೆ. ಹಾಗಾಗಿ ಇದೇ ಪ್ರತಿ ವರ್ಷ ಇದೇ ಥರ ನಾಟಕೋತ್ಸವ ನಡೀಲಿ, ನಮ್ಮ ಕರ್ನಾಟಕ ನಾಟಕ ಅಕಾಡೆಮಿ ನಾವು ಸಹಕಾರ ಕೊಡ್ತೇವೆ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ತುಂಬಾ ಖುಷಿ ಆಗ್ತಾ ಇದೆ ಚಂದ್ರು ಸರ್ ಅವ್ರು ಹೇಳಿದ್ದಕ್ಕೆ. ಯಾಕಂದ್ರೆ ಒಬ್ಬರು ಸಪೋರ್ಟ್ ಇದ್ರೆ ಸಾಕು ನಮಗೆ ಅಕಾಡೆಮಿ ಸದಸ್ಯರಲ್ಲಿ ಈ ರೀತಿ ನಾಟಕೋತ್ಸವಗಳನ್ನ ಮತ್ತೆ ಮತ್ತೆ ಇಲ್ಲಿ ಮಾಡೋದಿಕ್ಕೆ. ಈಗ ನಮ್ಮ ಹಿರಿಯಣ್ಣ ಆದಿಮದ ಅಧ್ಯಕ್ಷರು ಮುನ್ಶಾಮಣ್ಣ ಅವರು ಎರಡು ಮಾತು ಎರಡು ಮಾತು ಆಯ್ತಾ? ಸಮಯ ಆಗಿದೆ, ಬೇಡ ಅಂತ ಇದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ವೇದಿಕೆಯ ವೇದಿಕೆಯಿಂದ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟಂತಹ ಎಲ್ಲ ಅತಿಥಿ ಗಣ್ಯರಿಗೂ ಕೂಡ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಕೆಲವೇ ನಿಮಿಷಗಳಲ್ಲಿ ನಾಟಕ ಪ್ರಾರಂಭ ಆಗುತ್ತೆ. ನಾಟಕದ ಪರಿಕರಗಳನ್ನ.